Hi all, welcome back to Chandana Aradhya YouTube channel. ನಾನು ಚಂದನ. ಇದು ಗುರುವಾರದ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಎಲ್ಲ ಪೂಜೆನೆಲ್ಲ ಮುಗಿಸ್ಕೊಂಡು ಬಂದಮೇಲೆ ರಾತ್ರಿ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಡುಗೆ ಮುಗಿಸಿ ಎಲ್ಲ ಊಟ ಮಾಡಿ ಮಲ್ಕೊಂಡ್ಮೇಲೆ ನಾನು ಸ್ಟಿಚಿಂಗ್ಗೆ ಕೂತಿದ್ದು. ಆಲ್ಮೋಸ್ಟ್ ಹನ್ನೊಂದು ಕಾಲಾಗಿತ್ತು ನಾನು ಸ್ಟಿಚಿಂಗ್ಗೆ ಕೂತಾಗ. ಸ್ಟಿಚ್ ಮಾಡೋಕ್ಕೆ ಅಂತ ಬಟ್ಟೆ ಕೊಟ್ಟಿದ್ರು, ಅದನ್ನ ಮರ್ತೋಗಿದೆ. ಹಾಗಾಗಿ ಬಂದು ಇವತ್ತು ನೈಟು ಶುರು ಮಾಡಿದೆ. ಡಿಸೈನ್ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಂತು. ಇದು ಪ್ಲೈನ್ ಬ್ಲೌಸು ತುಂಬ ಬೇಗನೆ ಆಯಿತು. ಆದರೂ ಒನ್ ಆ್ಯಂಡ್ ಹಾಫ್ ಅವರ್ ತಗೊಳುತ್ತೆ ಒಂದು ಬ್ಲೌಸ್ ಕಂಪ್ಲೀಟ್ ಆಗಕ್ಕೆ. ಬ್ಲೌಸ್ ಎಲ್ಲ ಕಂಪ್ಲೀಟ್ ಆಗಿ ಸ್ಟಿಚ್ ಎಲ್ಲ ಮುಗಿಸೋರ್ಗೆ ಆಲ್ಮೋಸ್ಟ್ ಒಂದೂವರೆ ಆಗಿತ್ತು. ಕ್ರೋಶ ಕುಚ್ಚು ಹಾಕ್ಬೇಕಾಗಿತ್ತು, ಅದಕ್ಕೋಸ್ಕರ ದಾರನ ರೆಡಿ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಇದೆಲ್ಲ ಮುಗಿಸೋವರೆಗೆ ಎರಡು ಗಂಟೆ ಆಗಿತ್ತು. ಎರಡು ಗಂಟೆಯಿಂದ ಕುಚ್ಚಾಕೋಕೆ ಶುರು ಮಾಡಿದೆ. ಕುಚ್ಚಾಕೋಕೆ ನಾನು ಇಲ್ಲಿ ಸೀರೆ ಕಲರ್ ಎರಡು ರೀತಿ ದಾರ ಹಾಗೆ zero point seven five M M ಕ್ರೋಶನ ಬಳಸ್ತಾ ಇದ್ದೀನಿ. ಹಾಗೆ ಈ ರೀತಿ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಒಬ್ಳೆ ನಾನು ಕುತ್ಕೊಂಡು ಕುಚ್ಚಾಕ್ತಾ ಇರೋದ್ರಿಂದ ಬೇಜಾರ್ ಕಳೆಯೋಕ್ಕೋಸ್ಕರ ಅಂತ ಯೂಟ್ಯೂಬ್ ಅಲ್ಲಿ ಒಂದು ಮೂವಿನ ಹಾಕೊಂಡು ಕುಚ್ಚಾಕೋಕೆ ಶುರು ಮಾಡಿದೆ. ಕುಚ್ಚಾಕ್ತಾ ಟೈಮ್ ಹೆಂಗ್ ಕಳೀತು ಅಂತಾನೆ ಗೊತ್ತಾಗ್ಲಿಲ್ಲ. ಕುಚ್ಚು ಕಂಪ್ಲೀಟ್ ಆಗ್ಲಿಲ್ಲ, ಅರ್ಧ ಕುಚ್ಚು ಹಾಗೆ ಉಳ್ಕೋತು. ಆಲ್ರೆಡಿ ಐದು ಗಂಟೆ ಆಗೋಗಿತ್ತು. ಅವತ್ತು ಪೌರ್ಣಮಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಎದ್ದು ಸ್ನಾನ ಮುಗಿಸಿ ಪೂಜೆ ಮಾಡಿ ನಾವು ಹೊರಟಿದ್ದು ನಂಜನಗೂಡು ನಂಜುಂಡೇಶ್ವರನ ದೇವಸ್ಥಾನಕ್ಕೆ. ಅಲ್ಲೋಗಿ ಪೂಜೆನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡೋ ಪ್ರತಿಯೊಬ್ಬರಿಗೂ thanks ತಿಳಿಸ್ತಾ do subscribe for more videos.